ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಕಿರುತೆರೆ ಲೋಕದಲ್ಲಿ ಅದೆಷ್ಟೋ ಸೀರಿಯಲ್ಗಳು ಬಂದು ಹೋಗಿದೆ. ಇವತ್ತಿಗೂ ಅದೆಷ್ಟೋ ಸೀರಿಯಲ್ ಪ್ರಸಾರ ಆಗ್ತಾ ಇದೆ. ಅದೆಷ್ಟೋ ಸೀರಿಯಲ್ಗಳು ಹಾಗೆ ಬಂದು ಹೀಗೆ ಹೋಗ್ತಾ ಇದೆ. ಆದರೆ ಕೆಲವೇ ಕೆಲವು ಸೀರಿಯಲ್ಗಳು ಮಾತ್ರ ಜನರ ಮನಸ್ಸು ಗೆಲ್ಲೋದಕ್ಕೆ ಸಾಧ್ಯ ಆಗಿದ್ದು, ಅಂಥವುಗಳಲ್ಲಿ ಸೀತಾರಾಮ ಸೀರಿಯಲ್ ಕೂಡ ಒಂದು. ಸೀತಾರಾಮ ಸೀರಿಯಲ್ ಕನ್ನಡದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ ಸೀರಿಯಲ್. ಸುಮಾರು 2 ವರ್ಷಗಳ ಕಾಲ ಪ್ರಸಾರವಾದ ಈ ಸೀರಿಯಲ್ ಅದೆಷ್ಟೋ ನಟ ನಟಿಯರಿಗೆ ದಾರಿದೀಪ ಆಗಿತ್ತು. ಅದರಲ್ಲೂ ಹಲವು ದೊಡ್ಡ ದೊಡ್ಡ ಕಲಾವಿದರಿಗೆ ಒಂದು ಮರುಹುಟ್ಟು ಕೊಟ್ಟಿತ್ತು. ಇನ್ನು ಹಲವು ದಿನ ಈ ಸೀರಿಯಲ್ ಪ್ರಸಾರ ಆಗುತ್ತೆ ಅಂತ ಕಾಯ್ತಾ ಇದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಏಕಾಏಕಿ ಸೀರಿಯಲ್ ನಿಲ್ಲಿಸಿದ್ದಾರೆ. ಇನ್ನೇನಿದ್ರೂ ಒಂದು ವಾರದ ಎಪಿಸೋಡ್ ಮಾತ್ರ ಬಾಕಿ ಇದೆ. ಒಂದು ವಾರ ಮುಗಿತಾ ಇದ್ದಂತೆ ಸೀತಾರಾಮ ಸೀರಿಯಲ್ ತೆರೆಮರೆಗೆ ಸರಿಯಲಿದೆ. ಟಿಆರ್ಪಿಯಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದ ಸೀರಿಯಲ್ ಇದ್ದಕ್ಕಿದ್ದಂತೆ ಮುಕ್ತಾಯ ಆಗಿದ್ಯಾಕೆ? ಇದರ ಹಿಂದಿನ ಕಾರಣ ಏನು? ಸೀರಿಯಲ್ ನಿಲ್ಲೋದಕ್ಕೆ ವೈಷ್ಣವಿ ಕಾರಣರಾದ್ರ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಸೀತಾರಾಮ ಸೀರಿಯಲ್ಗೆ ಅದರದ್ದೇ ಆದ ಅಭಿಮಾನಿ ಬಳಗ ಆಯಿತು. ಈ ಸೀರಿಯಲ್ನ ಒಂದೂ ದಿನವೂ ಮಿಸ್ ಮಾಡದಂತೆ ನೋಡುವ ಫ್ಯಾನ್ಸ್ ಇದ್ರು. ಅದರಲ್ಲೂ ಅಗ್ನಿಸಾಕ್ಷಿ ಖ್ಯಾತಿಯ vaishnavigowda ಈ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋದೇ ಪ್ಲಸ್ ಪಾಯಿಂಟ್ ಆಗಿತ್ತು. ಇದರ ಜೊತೆಗೆ ಗಗನ್ ಚಿನ್ನಪ್ಪ ಮುಖ್ಯ ಭೂಮಿಕೆಯಲ್ಲಿದ್ದ ಕಾರಣ ಸೀತಾರಾಮ ಸೀರಿಯಲ್ ಭಾರಿ ಜನಪ್ರಿಯತೆಯನ್ನ ಕಂಡಿತು. ಇದೀಗ ಸೀರಿಯಲ್ ಅಂತ್ಯವಾಗುವ ಸಮಯ ಬಂದಿದೆ. ಸೀತಾರಾಮ ಸೀರಿಯಲ್ ಕೊನೆ ದಿನದ ಶೂಟಿಂಗ್ನಲ್ಲಿ ಇಡೀ ತಂಡ ಭಾಗಿಯಾಗಿದೆ. ಆ ಭಾವುಕ ಕ್ಷಣಗಳ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕಲಾವಿದರು ಹಂಚಿಕೊಂಡಿದ್ದಾರೆ. ಸೀತಾ ಪಾತ್ರ ಮಾಡಿದ ನಟಿ vaishnavigowda ಕೆಲವೊಂದು ಸ್ಪೆಷಲ್ ಫೋಟೋಗಳನ್ನ ಹಂಚಿಕೊಂಡು ತಮ್ಮ ಮನದಾಳದ ಮಾತುಗಳನ್ನ ಹೇಳ್ಕೊಂಡಿದ್ದಾರೆ. ಇದು ಅಂತ್ಯವೇ ಆಗಿರಬಹುದು, ಆದ್ರೆ ಉತ್ತಮ ಒಂದರ ಆರಂಭ ಮಾತ್ರ. ನನ್ನ ವೃತ್ತಿ ಜೀವನದ ಅತ್ಯಂತ ಸ್ಮರಣೀಯ ಪ್ರಾಜೆಕ್ಟ್ಗಳಲ್ಲಿ ಇದು ಒಂದಾಗಿದೆ. ಇದನ್ನ ಮಾಡಿದವರಿಗೆ ಧನ್ಯವಾದ ಹೇಳೋದಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಪ್ರೀತಿಗೆ ಧನ್ಯವಾದಗಳು. ಶೀಘ್ರದಲ್ಲೇ ಒಂದೊಳ್ಳೆ ಯೋಜನೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ ಅನ್ನೋ ಭರವಸೆ ಇದೆ ಅಂತ ಬರ್ಕೊಂಡಿದ್ದಾರೆ. ಆತ್ಮೀಯರೇ, 2023ರ ಜುಲೈ 17ರಂದು ಶುರುವಾಗಿದ್ದ ಸೀತಾರಾಮ ಸೀರಿಯಲ್ 465 ಎಪಿಸೋಡ್ಗಳನ್ನ ಪ್ರಸಾರ ಕಂಡಿದೆ. ಈ ಸೀರಿಯಲ್ ಮೂಲಕ ವೈಷ್ಣವಿ, ಗಗನ್ ಮತ್ತು ಅಶೋಕ್ ಕಿರುತೆರೆಗೆ ರೀ ಎಂಟ್ರಿ ಕೊಟ್ಟಿದ್ರು. ಅಗ್ನಿಸಾಕ್ಷಿ ಸೀರಿಯಲ್ ಬಳಿಕ ವೈಷ್ಣವಿ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ದೊಡ್ಡ ಬ್ರೇಕ್ ತೆಗೆದುಕೊಂಡಿದ್ದ ನಟಿ ವೈಷ್ಣವಿ ಈ ಸೀರಿಯಲ್ ಮೂಲಕವೇ ಕಮ್ ಬ್ಯಾಕ್ ಮಾಡಿದ್ರು.
ಇನ್ನು ಗಗನ್ ಚಿನ್ನಪ್ಪ ಕೂಡ ಮಂಗಳಗೌರಿ ಸೀರಿಯಲ್ ಬಳಿಕ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಸೀತಾಗೆ ರಾಮನಾಗಿದ್ದ ಗಗನ್ ಕಿರುತೆರೆಯಲ್ಲಿ ಮೋಡಿ ಮಾಡಿದ್ರು. ಹಾಗೆ ರಾಮನ ಸ್ನೇಹಿತನಾಗಿದ್ದ ಅಶೋಕ್ ಶರ್ಮಾ ಕೂಡ ತುಂಬಾ ದಿನಗಳ ಬಳಿಕ ಇದೇ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ರು. ಹೀಗೆ ದೊಡ್ಡ ಕಲಾವಿದರ ಬಳಗವನ್ನೇ ಹೊಂದಿದ್ದ ಸೀತಾರಾಮ ಸೀರಿಯಲ್ ಕೊನೆಗೂ ಅಂತ್ಯ ಕಂಡಿದೆ. ಆದ್ರೆ ಈ ಸೀರಿಯಲ್ ಅಂತ್ಯ ಕಾಣೋದಿಕ್ಕೂ ಒಂದಿಷ್ಟು ಕಾರಣ ಇದೆ. ಆತ್ಮೀಯರೇ, ಈ ಧಾರಾವಾಹಿ ಶುರುವಾಗಿದ್ದೇ ರಾತ್ರಿ 9:30ಗೆ. ಪ್ರೈಮ್ ಟೈಮ್ನಲ್ಲಿ ಪ್ರಸಾರ ಆಗ್ತಾ ಇದ್ದ ಸೀತಾರಾಮ ಸೀರಿಯಲ್ ಒಳ್ಳೆ ಹಿಟ್ ಕಂಡಿತ್ತು. ರಾತ್ರಿ 9:30 ಆಗೋದನ್ನೇ ಕಾದು ಅಭಿಮಾನಿಗಳು ಈ ಸೀರಿಯಲ್ ನೋಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಸೀರಿಯಲ್ ನೋಡೋರ ಸಂಖ್ಯೆ ಕೂಡ ಕಮ್ಮಿಯಾಗಿತ್ತು. ಹೀಗಾಗಿ ಸೀತಾರಾಮ ಪ್ರಸಾರ ಆಗ್ತಾ ಇದ್ದ ಟೈಮ್ನಲ್ಲಿ ನಾನಿನ್ನ ಬಿಡಲಾರೆ ಸೀರಿಯಲ್ ಪ್ರಸಾರ ಆಗ್ತಾ ಇದೆ. ಹೀಗಾಗಿ ಈ ಸೀರಿಯಲ್ನ ಸಂಜೆ 5:30ಗೆ ಬದಲಾವಣೆ ಮಾಡಲಾಯಿತು. ಇದರಿಂದ ಸೀತಾರಾಮ ನೋಡೋರ ಸಂಖ್ಯೆ ಮತ್ತಷ್ಟು ಕಮ್ಮಿ ಆಯಿತು. ಈ ಸೀರಿಯಲ್ಗೆ ಇದ್ದ ಬೇಡಿಕೆಯು ನೆಲಕಚ್ಚಿದೆ. ಟಿಆರ್ಪಿ ಪಾತಾಳ ಕಂಡಿದ್ದು ಸೀರಿಯಲ್ ನಿಲ್ಲಿಸಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಇನ್ನೂ ಒಂದು ಕಾರಣ ಇದೆ. ಮೂಲ ಧಾರಾವಾಹಿಯ ಕತೆಗೂ ಈ ಧಾರಾವಾಹಿಯ ಕತೆಗೂ ತುಂಬಾ ವ್ಯತ್ಯಾಸ ಮಾಡಿಕೊಳ್ಳಲಾಗಿದೆ. ಬೆಂಗಾಲಿ ಭಾಷೆಯ ಕಥೆಯನ್ನ ಕನ್ನಡಕ್ಕೆ ರೀಮೇಕ್ ಮಾಡಲಾಗಿತ್ತು. ಆದ್ರೆ ಬೆಂಗಾಲಿಯಲ್ಲಿದ್ದ ಕಥೆಯನ್ನ ಸಂಪೂರ್ಣವಾಗಿ ಕನ್ನಡಕ್ಕೆ ಬದಲಿಸಿದ್ರು. ಹೀಗಾಗಿ ಇಡೀ ಕಥೆಯ ದಿಕ್ಕೇ ಬದಲಾಗಿದ್ರಿಂದ ಸೀತಾರಾಮ ಸೀರಿಯಲ್ ವರ್ಚಸ್ಸು ಕಮ್ಮಿ ಆಯಿತು ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಇನ್ನು ಮೂರನೇ ಕಾರಣ ಸೀತಾರಾಮ ಧಾರಾವಾಹಿಯ ಪ್ರಮುಖ ಪಾತ್ರಧಾರಿ vaishnavigowda 2 ವರ್ಷಗಳ ಕಾಲ ಈ ಸೀರಿಯಲ್ಗೆ ತಮ್ಮನ್ನ ಮುಡಿಪಿಟ್ಟಿದ್ರು. ಆದ್ರೀಗ ಮದುವೆ ಆಗ್ತಿದ್ದಾರೆ. ಮದುವೆ ಅಂದ್ರೆ 1-2 ದಿನ ನಡೆಯೋದಲ್ಲ, ದೊಡ್ಡ ವೆಕೇಶನ್ ಬ್ರೇಕ್ ಬೇಕಾಗುತ್ತೆ. ಇದು ಸೀರಿಯಲ್ಗೆ ಹೊಡೆತ ಕೊಡಲಿದೆ. ಸೀತಾ ಪಾತ್ರ ಇಲ್ಲದೆ ಸೀರಿಯಲ್ನ ಮುನ್ನಡೆಸೋದಿಕ್ಕೆ ಆಗಲ್ಲ. ಹೀಗಾಗಿ ಸೀರಿಯಲ್ನ ಅಂತ್ಯ ಮಾಡಲಾಯ್ತು ಅನ್ನೋ ಮಾತುಗಳಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.